ನಗರದಲ್ಲಿ 30.46 ಕೋಟಿ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್. ಚಿಂತಾಮಣಿ: ನಗರಕ್ಕೆ ಕುಡಿಯುವ ನೀರಿನ ಪೂರೈಕೆಗಾಗಿ ಮುಂದಿನ 25 ವರ್ಷಗಳ ದೂರದೃಷ್ಟಿಯ ಚಿಂತನೆ ನಡೆಸಿ 42 ಕೋಟಿ ರೂಗಳ ವೆಚ್ಚದಲ್ಲಿ ಕನಂಪಲ್ಲಿ ಕೆರೆ, 80 ಲಕ್ಷ ರೂಗಳ ವೆಚ್ಚದಲ್ಲಿ ನೆಕ್ಕಂದಿಕೆರೆಗಳ ನೀರಿನ ಅಭಿವೃದ್ಧಿಗೆ ಯೋಜನೆ ರೂಪಿಸಲಾಗಿದೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಿಳಿಸಿದರು. ನಗರದಲ್ಲಿ ತಾಲ್ಲೂಕು ಆಡಳಿತ ಮತ್ತು ಪೌರಾಡಳಿತ ಇಲಾಖೆ ಶನಿವಾರ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ 30.46 ಕೋಟಿ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದರು. ಪ್ರಸ್ತುತ ನಗರಕ್ಕೆ ಕುಡಿಯುವ ನೀರನ್ನು ಪೂರೈಸುತ್ತಿರುವ ಕನಂಪಲ್ಲಿ ಕೆರೆಯಲ್ಲಿ ಹೂಳು ತೆಗೆದು ನೀರಿನ ಸಂಗ್ರಹಣಾ ಸಾಮರ್ಥ್ಯವನ್ನು ಹೆಚ್ಚಿಸಲಾಗುವುದು. 309 ಲಕ್ಷ ಮಂಜೂರಾಗಿದ್ದು ಟೆಂಡರ್ ಪ್ರಕ್ರಿಯೆ ನಡೆಯುತ್ತಿದೆ. ಇನ್ನೂ 12 ಕೋಟಿ ಅಗತ್ಯ ಎಂದು ಅಧಿಕಾರಿಗಳು ಅಂದಾಜುಪಟ್ಟಿಯನ್ನು ನೀಡಿದ್ದಾರೆ. ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಹೆಚ್ಚುವರಿ 12 ಕೋಟಿ ಮಂಜೂರು ಮಾಡಿಸುವ ಭರವಸೆ ಕೊಟ್ಟಿದ್ದಾರೆ ಎಂದು ತಿಳಿಸಿದರು. ನಗರದ ಮತ್ತೊಂದು ಭಾಗದ ನೆಕ್ಕುಂದಿ ಕೆರೆ ಅಭಿವೃದ್ಧಿಗೂ ಅಮೃತ್ ಯೋಜನೆಯಲ್ಲಿ 35 ಕೋಟಿ ರೂಪಾಯಿ ಮಂಜೂರಾಗಿದೆ. ಐಐಎಸ್ಸಿ ಅಧಿಕಾರಿಗಳು ಸಮೀಕ್ಷೆ ನಡೆಸಿ 2050ರ ಸಾಲಿನವರೆಗೂ ಗಮನದಲ್ಲಿರಿಸಿಕೊಂಡು ಕೆರೆಯನ್ನು ದೊಡ್ಡದು ಮಾಡಬೇಕು. ಮುಂದೆ ಎತ್ತಿನ ಹೊಳೆ ಯೋಜನೆಯ ನೀರು ಬಂದಾಗ ಸಂಗ್ರಹಣೆಗೆ ಅವಕಾಶವಿರಬೇಕು. ಹೀಗಾಗಿ ಇನ್ನೂ 45 ಕೋಟಿ ರೂಪಾಯಿ ಅಗತ್ಯವಿದೆ ಎಂದು ತಿಳಿಸಿದ್ದಾರೆ. ಹೆಚ್ಚಿನ ಅನುದಾನ ನಗರಾಭಿವೃದ್ಧಿ ಇಲಾಖೆಯ ಸಚಿವರು ಮಂಜೂರು ಮಾಡಿದ್ದಾರೆ. ಶೀಘ್ರದಲ್ಲೇ ಟೆಂಡರ್ ಪ್ರಕ್ರಿಯೆ ಆರಂಭವಾಗಲಿದೆ ಎಂದರು. ಭಕ್ತರಹಳ್ಳಿ ಅರಸೀಕೆರೆಯ ಕೆಳಹಂತದಲ್ಲಿ ಮತ್ತೊಂದು ಡ್ಯಾಂ ನಿರ್ಮಿಸಿ ನೀರಿನ ಸಂಗ್ರಹಣಾ ಸಾಮರ್ಥ್ಯವನ್ನು ಹೆಚ್ಚಿಸಲು ಯೋಜನೆ ತಯಾರಿಸಲಾಗಿದೆ. ಈಗ 37 ಎಂಎಲ್ಡಿ ನೀರು ಸಂಗ್ರಹಣೆ ಆಗುತ್ತಿದೆ.
ಅದು ಪೈಪ್ನಲ್ಲಿ ನೀರು ಸರಾಗವಾಗಿ ಹರಿಯದಂತೆ ತಡೆಯುತ್ತದೆ.
ಇದನ್ನು 100 ಎಂಎಲ್ಡಿ ಸಾಮರ್ಥ್ಯಕ್ಕೆ ಹೆಚ್ಚಿಸಲು ಸಣ್ಣ ನೀರಾವರಿ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ.
ಇದರಿಂದ ನೀರು ಕಟ್ಕೊಂಡು ಸಮಸ್ಯೆ ಇನ್ನಷ್ಟು ಹೆಚ್ಚಾಗ್ತದೆ.
ಸಣ್ಣ ನೀರಾವರಿ ಇಲಾಖೆಯಿಂದ ಸಾಧ್ಯವಾಗದಿದ್ದರೆ ವಿಶ್ವೇಶ್ವರಯ್ಯ ನೀರಾವರಿ ಅಭಿವೃದ್ಧಿ ನಿಗಮದಿಂದ ಅನುದಾನ ಮಂಜೂರು ಮಾಡಿಸಲಾಗುವುದು ಎಂದು ಹೇಳಿದರು.
ಹಳ್ಳಿಗಳಲ್ಲಿ ಈ ಸ್ಯಾನಿಟರಿ ಪ್ಯಾಡ್ಸ್, ನ್ಯಾಪ್ಕಿನ್ಗಳನ್ನು ಸೌದೆ ಒಲೆಗೆ ಹಾಕಿ ಸುಡ್ತಾರೆ.
ವಿಧಾನ ಪರಿಷತ್ತಿನ ಸದಸ್ಯ ಎಂಎಲ್ ಅನಿಲ್ ಕುಮಾರ್, ನಗರಸಭೆ ಸದಸ್ಯರಾದ ಅಕ್ಷಯ್, ಹರೀಶ್, ಜಗದೀಶ್ ಮಾತನಾಡಿದರು. 50 ಮಂದಿ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ, ವಿಶೇಷಚೇತನರಿಗೆ ದ್ವಿಚಕ್ರ ವಾಹನ ವಿತರಣೆ, ಬೀದಿ ಬದಿ ವ್ಯಾಪಾರಿಗಳಿಗೆ ಗುರುತಿನ ಚೀಟಿ ಎ ಮತ್ತು ಬಿ ಖಾತಾ ವಿತರಿಸಿದರು. ನಗರಸಭೆ ಅಧ್ಯಕ್ಷ ಆರ್. ಜಗನ್ನಾಥ್, ಉಪಾಧ್ಯಕ್ಷೆ ಕೆ ರಾಣಿಯಮ್ಮ, ನಗರ ಯೋಜನಾ ಕೋಶದ ಯೋಜನಾ ನಿರ್ದೇಶಕಿ ಕೆ ಮಾಧವಿ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಆರ್. ಶ್ರೀನಾಥ ಬಾಬು, ತಹಶೀಲ್ದಾರ್ ಸುದರ್ಶನ್ ಯಾದವ್, ಪೌರಾಯುಕ್ತ ಜಿಎನ್ ಚಲಪತಿ, ನಗರಸಭೆಯ ಸದಸ್ಯರು ಭಾಗವಹಿಸಿದ್ದರು.
ನಗರದಲ್ಲಿ ಚಾಲನೆ ಕೊಟ್ಟಿದ್ದಾರೆ. ಬಹುಶಃ ಈ 3 ವರ್ಷಗಳಲ್ಲಿ ಚಿಂತಾಮಣಿ ನಗರಕ್ಕೆ ಒಂದು ಹೊಸ ಸ್ವರೂಪ ತರ್ತಕ್ಕಂಥ ಕೆಲಸವನ್ನ ಅವರು ಮಾಡ್ತಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲ ಹೋಗೋಣ ಅಂತ ಹೇಳ್ತಾ ಇವತ್ತು ಕಾರ್ಯಕ್ರಮ ಕರೆಸಿ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಮಾನ್ಯ ಸುಧಾಕರ್ ಸಾಹೇಬರಿಗೆ ಮತ್ತು ವಿಶೇಷವಾಗಿ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ ಮತ್ತು ಪೌರಾಯುಕ್ತರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಅನೇಕ ಹೊಸ ಹೊಸ ಯೋಜನೆಗಳನ್ನ ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ಅನುದಾನವನ್ನ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ತಂದು ಇಡೀ ಚಿಂತಾಮಣಿಯ ಅಭಿವೃದ್ಧಿಗಾಗಿ ಸದಾ ಶ್ರಮಿಸಬೇಕು ಅಂತಕ್ಕಂತಹ ಕನಸು ನನಸು ಮಾಡ್ತಿರ್ತಕ್ಕಂತಹ ನಮ್ಮ ಧೀಮಂತ ನಾಯಕ ಸುಧಾಕರ್ ಸರ್ ಅವರು ನಮಗೆ ನಿಜವಾಗಲೂ ಸಮಾಜ
ಹರಿವನಗಳ ನಾಡೆ ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜನನಿಯ ಜೋಗುಣ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ತಾರೆ ಕಪಿಲ ಪತಂಜಲ ಗೌತಮ ದಿನನುತ ಭಾರತ ಜನನಿ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ನನ್ನ ಷಡಕ್ಷರಿ ಪೊನ್ನ ಪಂಪನ ತುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿಕೋಗಿಲೆಗಳ.
ನೀರು ಕುಡಿಯುವುದನ್ನು ನಿಲ್ಲಿಸಿ. ಮನೆಯಿಂದ ಹೊರಡುವಾಗ ನಿಮ್ಮದೇ ಸ್ಟೀಲ್ ಅಥವಾ ಮಣ್ಣಿನ ನೀರಿನ ಬಾಟಲ್ಗಳನ್ನು ಕೊಂಡೊಯ್ಯಿರಿ. ಹೊರಗಡೆ ಆಗಲಿ ಮನೆಯಲ್ಲಾಗಲಿ ಉಳಿಸಿಕೊಳ್ಳಿ. ಇ ವೇಸ್ಟ್, ಬಯೋಮೆಡಿಕಲ್ ವೇಸ್ಟ್, ಅಪಾಯಕಾರಿ ತ್ಯಾಜ್ಯವನ್ನು ಪ್ರತ್ಯೇಕವಾಗಿ ಪ್ಯಾಕ್ ಮಾಡಿ ಅದರಲ್ಲಿ ಕೆಂಪು ಶಾಯಿಯಲ್ಲಿ.
ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲು ಅವರು ಸಹಕರಿಸಿದ್ದಾರೆ. ಜೋರಾದ ಚಪ್ಪಾಳೆಯ ಮುಖಾಂತರ ನಮ್ಮ ಈ ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳು.
ತಿಪ್ಪಕ್ಕ ಇವರಿಗೆ ಸುಮಾರು 10-15 ವರ್ಷಗಳಿಂದ ಇವರಿಗೆ ಖಾತೆ ಇರಲಿಲ್ಲ. ಈ ಮನೆಗೆ ಇವತ್ತು ನಾವು ಏ ಖಾತೆ ಕೊಡ್ತಿದ್ದೀವಿ. ಜೋರಾದ ಚಪ್ಪಾಳೆ ಬರ್ಲಿ. ಎಲ್ಲ ನೆಕ್ಸ್ಟ್ ಅವರಿಗೆ ಎಲ್ಲ ಸಾಲ ಸೌಲಭ್ಯ ಸಹ ಇದರಿಂದ ದೊರಕುತ್ತದೆ. ದೇವರಾಜು, ಆಮೇಲೆ ಶಾಂತಮ್ಮ.
Nisar Ramesh S, Shafiulla, Sadiq Ahmed, Nawaz Pasha, Nawaz Pasha, Arif, Arif ಯಾರು? ಆರಿಫ್ ಗಂಗಾ ಯಾರು? ಗಂಗಾ, ರಂಗಮ್ಮ, ರೆಡ್ಡಪ್ಪ ಯಾರು? ರಪ್ಪ ಬದ್ರ, ಫಯಾಜ್ ಪಾಷಾ, ಖಾನ್, ಮುಸ್ತಫಾ, ಶಾನ್ ಪಾಷಾ, ಸೈಯದ್ ಉಮರ್, ಶ್ರೀನಿವಾಸ್ ರೆಡ್ಡಿ, ಲೇಟ್ ಅಬ್ದುಲ್ ನಜೀರ್ ಸಾಬ್, ರುದ್ರಪ್ಪ, ಲಕ್ಷ್ಮೀನಾರಾಯಣ.
ತಮ್ಮ ಅಕೌಂಟ್ಗಳನ್ನು ವೀಕ್ಷಿಸಿಕೊಳ್ಳಿ.
ಜೋರಾದ ಚಪ್ಪಾಳೆ ಬರಲಿ. ಫಲವನ್ನು ಮಾಡುತ್ತಿದ್ದೇವೆ.
ರಚಿತಾ, ಅನುಷಾ,
ರೀತಿ ವಿದ್ಯಾವಂತರಾಗಲಿ. ಪ್ರತಿಯೊಬ್ಬ ಕೌನ್ಸಿಲರ್ನ ಕರೆದು ಅವರಿಗೆ ಸಹಕಾರ, ಅವರಿಗೆ ಕೊಡ್ತಕ್ಕಂಥ ಪ್ರೀತಿ
ಅನುಷಾ ಎಂ,
ಅಂಜನಾ,
Nandushree, Tapteshwara colony,
ವೈದ್ಯಕೀಯ ಗೋಲ್ಡ್ ಮೆಡಲಿಸ್ಟ್ ಆಗಿದ್ದಾರೆ. ಜೋರಾದ ಚಪ್ಪಾಳೆ ಬರಲಿ ಅವರಿಗೆ.
Madan Tej,
Madan Tej, Narasimhappa ಅವ್ರ ಮಗ.
R.
N bin Nagaraj.
ಮುಂದಿನ ವಿದ್ಯಾಭ್ಯಾಸ ಮಾಡಿ ತಾಲೂಕು.
Mohammed Parvez, tank bund ರಸ್ತೆ.
ನಮ್ಮ ಪೌರ ಕಾರ್ಮಿಕರ ಸಿಬ್ಬಂದಿ, ಇದು ನಮ್ಮ ನಗರಸಭೆ ಹೆಮ್ಮೆ ಇದು.
Uday Kumar, JJ colony.
Accountant Chalapathi. ಆಶೆ.